ಕೊನೆಗೂ ಕನ್ನಡಿಗರ ಆಕ್ರೋಶಕ್ಕೆ ಮಣಿದ ಬ್ಯಾಂಕ್ ಮ್ಯಾನೇಜರ್. ಎಸ್, ನಾನು ಯಾವುದೇ ಕಾರಣಕ್ಕೂ ಕನ್ನಡ ಮಾತನಾಡೋದಿಲ್ಲ ಅಂತ ಎಸ್ಬಿಐ ಮ್ಯಾನೇಜರ್ ಉದ್ದಟತನ ತೋರಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕನ್ನಡಿಗರ ಆಕ್ರೋಶಕ್ಕೆ ಬ್ಯಾಂಕ್ ಮ್ಯಾನೇಜರ್ ಮಣಿದಿದ್ದಾರೆ. ನೋವಾಗಿದ್ರೆ ಕ್ಷಮಿಸಿ ಅಂತ ವಿಡಿಯೋದಲ್ಲಿ ಸ್ಪಷ್ಟನೆ ಕೊಟ್ಟಿರುವ ಎಸ್ಬಿಐ ವ್ಯವಸ್ಥಾಪಕಿ, ಯೂಟರ್ನ್ ಹೊಡೆದ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್. ಕನ್ನಡನೇ ಮಾತಾಡಲ್ಲ ಎಂದಿದ್ದ ಮ್ಯಾನೇಜರ್ ಈಗ ಕ್ಷಮೆಯನ್ನ ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಕನ್ನಡದಲ್ಲೇ ನಾನು ವ್ಯವಹಾರವನ್ನ ಮಾಡುವೆ ಅಂತ ಕನ್ನಡಿಗರ ಬಳಿ ಕ್ಷಮೆ ಕೇಳಿದ S B I bank manager. Chandapura ಶಾಖೆಯ ಎಸ್ಬಿಐ ವ್ಯವಸ್ಥಾಪಕಿ ಈಗ ಯೂಟರ್ನ್ ಹೊಡೆದಿದ್ದಾಳೆ.
ಯಾರಿಗೇ ಆಗಲಿ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ?
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ ಕ್ಷಮಿಸಿ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ?
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ ಕ್ಷಮಿಸಿ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ?
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ ಕ್ಷಮಿಸಿ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ನನ್ನಿಂದ ಯಾರಿಗೆ ಆಗಲಿ
ಯಾರಿಗೇ ಆಗಲಿ ನೋವಾಗಿದ್ದರೆ
ಎಸ್,
ನೋವಾಗಿದ್ದರೆ.
ಕ್ಷಮಿಸಿ.
ಚಂದಾಪುರ ಶಾಖೆಯ ಎಸ್ಬಿಐ ವ್ಯವಸ್ಥಾಪಕಿ ಕ್ಷಮೆಯನ್ನ ಕೇಳಿರುವ ವಿಡಿಯೋವನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ. ಕ್ಷಮೆ ಕೇಳಿದ್ದಾಳೆ, ಓಕೆ ಫೈನ್, ಬಟ್ ಯಾವ ರೀತಿ ಕೇಳಿದ್ದಾಳೆ? ಇಲ್ಲಿ ಕ್ಷಮೆ ಕೇಳಬೇಕು ಅಂತ ಕೇಳಿಲ್ಲ, ಏನೋ ಕಾಟಾಚಾರಕ್ಕೆ ಕೇಳ್ದಂತಿದೆ. ನಗ್ನಗ್ತಾ ಹೇಳ್ಕೊಡ್ತಾ ಇರೋದನ್ನ ಒಂದು ರೀತಿ ಬೇಕಾಬಿಟ್ಟಿಯಾಗಿ ಹೇಳ್ತಾ ಇರುವಂತಹ ರೀತಿಯನ್ನ ನಾವು ಗಮನಿಸಬಹುದು. ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಪ್ರಾಬ್ಲಮ್ ಆಗಬಾರ್ದು ಅಂತ ಬೇಕಾಬಿಟ್ಟಿಯಾಗಿ ಇಲ್ಲಿ ಹೇಳಿರುವ ರೀತಿ ಕಾಣಿಸ್ತಾ ಇರುವಂಥದ್ದು. ಯಾವಾಗ ನಾನು ಕನ್ನಡ ಮಾತನಾಡೋದೇ ಇಲ್ಲ ಅಂತ ಹೇಳಿ ಧಿಮಾಕು ತೋರಿಸಿದ್ದಂತಹ ಸಂದರ್ಭದಲ್ಲಿ ಕನ್ನಡಿಗರಿಗೆ ಇದು ಒಂದು ರೀತಿ ಅಂದರೆ ಕನ್ನಡಿಗರೆಲ್ಲರೂ ಕೂಡ ಕೆರಳಿ ಕೆಂಡವಾಗಿದ್ರು ಮ್ಯಾನೇಜರ್ ವರ್ತನೆಗೆ. ಈಗ ಇನ್ನೇನು ಕರವೇ ಕೆಲವೇ ಗಂಟೆಗಳಲ್ಲಿ ಪ್ರೊಟೆಸ್ಟ್ಗೂ ಕೂಡ ಮುಂದಾಗಿದೆ. ಸೊ ಹೀಗಾಗಿ ಮುಂದೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಕಾಟಾಚಾರಕ್ಕೆ ಕ್ಷಮೆಯನ್ನ ಕೇಳಬೇಕು ಅನ್ನೋ ರೀತಿ ಇಲ್ಲಿ ಕೇಳಿರೋ ರೀತಿ ಕಾಣಿಸ್ತಾ ಇರುವಂಥದ್ದು. ಆ ಒಂದು ಚಿತ್ರಣವನ್ನ ಕೂಡ ನೀವು ಕೂಡ ಗಮನಿಸಬಹುದು. ಆಕೆ ಧಿಮಾಕ್ನಲ್ಲೇ ಹೇಳಿರುವಂತಹ ರೀತಿಯನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ನೋಡಬೇಕು, ಕರವೇ ಈಗ ಈ ಕ್ಷಮೆಯನ್ನ ಕೇಳಿರೋ ರೀತಿಯನ್ನ ನೋಡಿ ಏನಾದರೂ ಪ್ರೊಟೆಸ್ಟ್ ಅನ್ನ ನಿಲ್ಲಿಸುತ್ತಾ ಅಥವಾ ಕ್ರಮಕ್ಕೆ ಆಗ್ರಹಿಸಿ ಪ್ರೊಟೆ ಪ್ರತಿಭಟನೆ ನಡೆಸುವ ಸಾಧ್ಯತೆ ಏನಾದರೂ ಇದೆಯಾ? ಯಾಕಂದ್ರೆ ಈಗಾಗಲೇ ಹನ್ನೊಂದು ಗಂಟೆಗೆ ಪ್ರತಿಭಟನೆ ನಡೆಸೋದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿದೆ. ಅದು ಕೂಡ ಎರಡೆರಡು ಜಾಗಗಳಲ್ಲಿ, ಅಂದ್ರೆ ಮಹಿಳಾ ಘಟಕದಿಂದ ಚಂದಾಪುರ ಬ್ರಾಂಚ್ಗೆ ಮುತ್ತಿಗೆ ಹಾಕುವ ಸಾಧ್ಯತೆ ಇರುವಂಥದ್ದು. ಮತ್ತೊಂದು ಕಡೆ ಸೆಂಟ್ ಮಾರ್ಕ್ಸ್ ರಸ್ತೆಯ ಪ್ರಧಾನ ಕಚೇರಿಗೂ ಕೂಡ ಕಚೇರಿ ಬಳಿಯೂ ಕೂಡ ಪ್ರತಿಭಟನೆ ನಡೆಯುವ ಸಾಧ್ಯತೆ ಇರುವಂಥದ್ದು. ಪ್ರತಿಭಟನೆ ನಡೆಯುತ್ತಾ ಅಥವಾ ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಒಟ್ನಲ್ಲಿ ಈಗ ಕನ್ನಡಿಗರಿಗೆ ಎದುರುಕೊಂಡು ಈಕೆ ಸ್ವಾರಿ ಏನೋ ಕೇಳಿದ್ದಾಳೆ, ಬಟ್ ಆ ಸ್ವಾರಿ ಮನಸ್ಸಿನಿಂದ ಬಂದಿರೋ ರೀತಿ ಕಾಣಿಸ್ತಾ ಇಲ್ಲ. ಸುಮ್ಮನೆ ನನಗೆ ಯಾಕೆ ಬೇಕು, ಮುಂದಿನ ದಿನಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ, ಸೊ ಅದರಿಂದ ತಪ್ಪಿಸ್ಕೊಂಡ್ರೆ ಸಾಕು ಅನ್ನೋ ರೀತಿ ಕಾಟಾಚಾರಕ್ಕೆ ಇಲ್ಲಿ ಎಸ್ ಬಿ ಐ ಬ್ಯಾಂಕ್ನ ವ್ಯವಸ್ಥಾಪಕಿ ಕ್ಷಮೆ ಕೇಳಿರುವ ರೀತಿ ವಿಡಿಯೋದಲ್ಲಿ ಗಮನಿಸಬಹುದು. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ನಾನು ಯಾವುದೇ ಕಾರಣಕ್ಕೂ ಕನ್ನಡ ಮಾತನಾಡೋದಿಲ್ಲ ಅಂತ ಧಿಮಾಕನ್ನ ತೋರಿಸಿದ್ದ ಮ್ಯಾನೇಜರ್ ಈಗ ಯೂಟರ್ನ್ ಹೊಡೆದಿರುವಂತಹ ಘಟನೆ ನಡೆದಿದೆ. ಕ್ಷಮೆಯನ್ನ ಕೂಡ ಕೇಳಿದ್ದಾಳೆ, ಆದ್ರೆ ಆ ಕ್ಷಮೆ ಕೇಳಿರುವ ರೀತಿ ಯಾಕೋ ಕನ್ನಡಿಗರಿಗೆ ಇಷ್ಟ ಆಗಿಲ್ಲ. ಮನಸ್ಪೂರ್ವಕವಾಗಿ ಆಕೆ ಕ್ಷಮೆ ಕೇಳಿದಂತಿಲ್ಲ, ನನಗೇನೋ ತೊಂದರೆ ಆಗುತ್ತೆ ಅನ್ನೋ ರೀತಿ ಕಾಟಾಚಾರಕ್ಕೆ ಕೇಳಿದಂತಿದೆ. ಸೊ ಈಗ ಕರವೇ ಬಣ ಪ್ರತಿಭಟನೆ ನಡೆಸುತ್ತಾ ಆಕೆಯ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಓವರಾಲ್ ಮಾಹಿತಿ.
ಎಸ್, ಖಂಡಿತ. ಯಾಕಂದ್ರೆ ಈಗ ಪ್ರತಿಭಟನೆಗೆ ನಿನ್ನೆ ಸಂಜೆನೆ ಇವರು ಕರೆ ಕೊಟ್ಟಿರುವಂತದ್ದು. ಆ ವಿಚಾರ ತಿಳಿದು ಕನ್ನಡಿಗರ ಆಕ್ರೋಶಕ್ಕೆ ಮಣಿದು ಬ್ಯಾಂಕ್ ಮ್ಯಾನೇಜರ್ ಯೂ ಟರ್ನ್ ಹೊಡೆದಿದ್ದಾಳಂತಾನೆ ಹೇಳ್ಬೋದು. ಯಾಕಂದ್ರೆ ಕನ್ನಡ ಮಾತಾಡಲ್ಲ ಎಂದಿದ್ದಕ್ಕೆ ಆ ಸತ್ಯ ಅಂದ್ರೆ ಬಹುತೇಕವಾಗಿ ಆಕ್ರೋಶ ಕೇಳಿ ಬಂದಿತ್ತು. ಇವತ್ತು ಕರವೇ ಎರಡು ಕಡೆ ಪ್ರತಿಭಟನೆಯನ್ನ ಕೂಡ ಕೈಗೊಂಡಿರುವಂತದ್ದು. ಸದ್ಯ ಅಂದ್ರೆ ವಿಡಿಯೋ ಮೂಲಕ ಒಂದು ಕ್ಷಮೆಯನ್ನ ಕೇಳಿದ್ದಾರೆ, ನೋವಾಗಿದ್ದಾರೆ, ಕ್ಷಮಿಸಿ ಅಂತ ವಿಡಿಯೋದಲ್ಲಿ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದ್ರೆ ಅದನ್ನು ಕೂಡ ಬೇರೆಯವರು ಹೇಳಿಕೊಟ್ಟ ನಂತರ ಈಕೆ ಹೇಳುವಂತದ್ದು, ಮುಂದಿನ ದಿನಗಳಲ್ಲಿ ಕನ್ನಡದಲ್ಲಿ ವ್ಯವಹಾರ ಮಾಡುವ ಪ್ರಯತ್ನವನ್ನ ಕೂಡ ಮಾಡ್ತೀನಿ ಅಂತ Chandapura S B I bank manager ಈ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ಮ್ಯಾನೇಜರ್ ವರ್ತನೆಗೆ ಈಗಾಗ್ಲೇ ಕೆರಳಿ ಕೆಂಡವಾಗಿದ್ದಾರೆ ಕನ್ನಡಿಗರು. ಸದ್ಯ ಈಗಾಗ್ಲೇ ಪ್ರಧಾನ ಕಚೇರಿ ಬಳಿ ಒಂದು ಪ್ರೊಟೆಸ್ಟ್ಗೆ ಹನ್ನೊಂದು ಗಂಟೆಗೆ ಎಲ್ಲರೂ ಕೂಡ ಸುಮಾರು ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಕೂಡ ಭಾಗಿಯಾಗ್ತಾರೆ. ಯಾಕಂದ್ರೆ ಇದೊಂದೇ ಘಟನೆ ಅಲ್ಲ, ಇದೇ ರೀತಿಯಾಗಿ ಎಸ್ ಬಿ I ಸೇರಿದಂತೆ ಬಹುತೇಕ ಬ್ಯಾಂಕ್ಗಳು ಇದೇ ರೀತಿಯಾದಂತಹ ಕನ್ನಡ ಮಾತಾಡದೆ ಉದ್ದಟತನ ತೋರಿಸ್ತಾ ಇದ್ದಾರೆ ಅಂತ ಆರೋಪವಾಗಿರುವಂತದ್ದು. ಸೊ ಹೀಗಾಗಿ ಪ್ರಮುಖವಾಗಿ ಸೆಂಟ್ ಮಾರ್ಕ್ಸ್ ರಸ್ತೆಯ ಪ್ರಧಾನ ಕಚೇರಿ ಬಳಿ ನಾರಾಯಣ ಕರವೇ ಅವರ ನೇತೃತ್ವದಲ್ಲಿ ಆ ಒಂದು ಪ್ರತಿಭಟನೆಯನ್ನ ಕೂಡ ಕೈಗೊಂಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಏನು ಬ್ಯಾಂಕ್ ಮ್ಯಾನೇಜರ್ ಆಕೆ ಕಲ್ ಕೆಲಸ ಮಾಡ್ತಾ ಇರುವಂತಹ ಚಂದಾಪುರದ ಎಸ್ ಬಿ I ಬ್ಯಾಂಕಿಗೆ ಮುತ್ತಿಗೆ ಹಾಕೋದಕ್ಕೆ ಕೂಡ ನಿರ್ಧಾರ ಮಾಡಿದ್ದಾರೆ. Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
ಎಲ್ಲರಿಗೂ ಸಹಕರಿಸುತ್ತೇನೆ.
I'll try.
ಹ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ,
And don't laugh, don't laugh, don't laugh, don't laugh,
ಆ
ಕ್ಷಮಿಸಿ,
don't laugh.
ಸಮಸ್ಯೆ
ಕ್ಷಮಿಸಿ,
ಕ್ಷಮಿಸಿ, ಕ್ಷಮಿಸಿ.
ಸಮಸ್ಯೆ.
ಕ್ಷಮಿಸಿ. ನಾನು.